ಮೊಬೈಲಿಗೂ ಮನುಷ್ಯನಿಗೂ ವ್ಯತ್ಯಾಸ ಇಲ್ಲ, ಮೊಬೈಲಿಗೂ ಮನುಷ್ಯನಿಗೂ ವ್ಯತ್ಯಾಸ ಇಲ್ಲ. ಯಾಕಂದ್ರ ಮನುಷ್ಯನಿಗೆ ಕಾಲಿಲ್ದ ಬ್ಯಾಲೆನ್ಸ್ ಮಾಡಕ್ ಆಗೋದಿಲ್ಲ, ಮನುಷ್ಯನಿಗೆ ಕಾಲಿಲ್ದ ಬ್ಯಾಲೆನ್ಸ್ ಮಾಡಕ್ ಆಗೋದಿಲ್ಲ, ಮೊಬೈಲ್ ಒಳಗೆ ಬ್ಯಾಲೆನ್ಸ್ ಇಲ್ದ ಕಾಲ್ ಮಾಡಕ್ ಆಗೋದಿಲ್ಲ. ಮನುಷ್ಯನಿಗೆ ಕಾಲಿಲ್ದ ಬ್ಯಾಲೆನ್ಸ್ ಮಾಡಕ್ ಆಗೋದಿಲ್ಲ, ಮೊಬೈಲ್ ಒಳಗೆ ಬ್ಯಾಲೆನ್ಸ್ ಇಲ್ದ ಕಾಲ್ ಮಾಡಕ್ ಆಗೋದಿಲ್ಲ. ಅದಕ್ಕೆ ಮನುಷ್ಯನಿಗೂ ಮೊಬೈಲಿಗೂ ವ್ಯತ್ಯಾಸ ಇಲ್ಲ ಅನ್ನುವಂತ ಮಾತನ್ನು ಹೇಳ್ತಾ, ಮೊಬೈಲ್ ಮೊಬೈಲ್ ಎಷ್ಟು ಪ್ರಚಾರ ಆಗೈತಿ ಅಂದ್ರೆ, ಅವರ ಆಮೇಲೆ ಮಾತಾಡ್ತೀರಿ ಅಕ್ಕಾರ ನಮಸ್ಕಾರ. ನಮ್ ಗುರು ಸರ್ ಮನೆಗೆ ಒಬ್ಬ ಹೆಚ್ಚಿ ಬಾಂಡೆ ತೊಳ್ಯಾಕ ಬರ್ತಾಳ, ಅಕ್ಕಿ ಕೈಯಾಗ ಮೂರ್ ಮೊಬೈಲ್. ನಾ ಕೇಳಿದ್ ಯಾಕೆ ಅಜ್ಜಿ ನಿನ್ನ ಕೈಯಾಗ ಮೂರ್ ಮೊಬೈಲ್ ಅಂತ ಕೇಳಿದೆ. ಆ ಕೇಳಿದ್ಯಪ್ಪ, ಒಂದು ಔಟ್ ಗೋಯಿಂಗ್ ಒಂದು, ಇನ್ ಕಮಿಂಗ್ ಒಂದು, ಮತ್ತೆ ಇನ್ನೊಂದು ಎದಕ್ಕೆ ಅಜ್ಜಿ ಅಂದೆ, ರೀಲ್ಸ್ ಮಾಡಕ್ಕಂತ. ಬಾಂಡೆ ಒಳಗಾಕಿ ಸುದ್ದಿರಿ. ಮನೆ ನಮ್ಮೂರಾಗ ಒಬ್ಬ ಮೊಬೈಲ್ ಹಿಡ್ಕೊಂಡು ಹೊಂಟಾನ ಪುಣ್ಯಾತ್ಮ, ಹಿಂಗ ಹೊಂಟ್ಬಿಟ್ಟಾನ ಓಡಿ ಹಿಡ್ದ ಲಲ್ಲ ಅಂತ ಹೊಂಟಾನ. ತಮ್ಮ ಮನೆಗೆ ಹೋಗೋದು ಬಾಜು ಮನೆಗೆ ಹೋಗ್ಬಿಟ್ಟಾನ ಪುಣ್ಯಾತ್ಮ. ಮೊಬೈಲ್ ನೋಡ್ಕೋತ ಪಕ್ಕದ ಮನೆಗೆ ಹೋಗ್ಯಾನ. ಪಕ್ಕದ ಮನೆಗೆ ಹೆಣ್ಮಕ್ಳು ಧಾರಾವಾಹಿ ನೋಡತ್ತಾಳ, ಆಕಿ ಸೀತಾರಾಮ ನೋಡತ್ತಾಳ, ಹಿಂಗ ಕುಂತ್ಬಿಟ್ಟಾಳ. ಇವಂಗ ಒಳಗ ಹೋಗ್ಬಿಟ್ಟಾನ. ಆಕೆ ಗಂಡ ಬಂದ ಅಂತ ತಿಳ್ಕೊಂಬಿಟ್ಟಾಳ ಆಕೆ. ಆಕೆ ಟಿವಿ ನೋಡ್ಕೊಂತ ಹೋಗಿ ಚಾ ಮಾಡ್ಯಾಳ ಆಕೆ. ಆ ಟಿವಿ ನೋಡ್ಕೊಂಡ್ರೆ ಚಾ ತಂದು ಕೊಟ್ಟಾಳ. ಇವ ಮೊಬೈಲ್ ನೋಡ್ಕೊಂತ ಕುರ್ಚಿ ಮಾಡ್ಕೊಂತ ತಮ್ಮ ಮನೆ ಅಂತ ತಿಳ್ಕೊಂಡು, ಈಕೆ ಟಿವಿ ನೋಡ್ಕೊಂತ ಚಾ ಕೊಟ್ರ, ಅವ ಮೊಬೈಲ್ ನೋಡ್ಕೊಂತ ಚಾ ಕುಡಿಯತ್ತಾನ. ಇದ್ರ ಮಕ್ಕ ಅದು ನೋಡಿಲ್ಲ, ಅದ್ರ ಮುಖ ಇದು ನೋಡಿಲ್ಲ. ಇದು ಹಿಂಗ ನಡ್ದೈತಿ ಇದು. ಈ ರಿಯಲ್ ಗಂಡ ಬಂದ ನೀವು ಮನೆ ಗಂಡ ಪಾಪ. ರಿಯಲ್ ಗಂಡ ಬಂದು ಹೆಂಡತಿ ಮಕ್ಕ ಮೊದಲು ನೋಡ್ಬೇಕಿಲ್ರಿ, ಇವ್ನು ನೋಡ್ಬಿಟ್ಟಾನ ಆ ಪುಣ್ಯಾತ್ಮ. ಇವ್ನು ನೋಡಿದನ, ಸಾರಿ ಸರ್ ನಮ್ಮ ಮನೆ ಅಂತ ತಿಳ್ಕೊಂಡ್ ಬಂದಾನ ವಾಪಸ್ ಹೋಗ್ಯಾನ ಆ ಪುಣ್ಯಾತ್ಮ. ಯಾಕಂದ್ರೆ ಅವನು ಮೊಬೈಲ್ ನೋಡ್ಕೊತ ಬಂದಾನ. ಮೊಬೈಲ್ ನಮ್ಮನ್ನ ಎಷ್ಟು ದಾರಿ ಬಿಡಿಸತ್ತೈತಿ ನೋಡ್ರಿ. ಬರುವಾಗ ಒಂದು ಹಾಡು ಬರೀದೆ, ತಮಗೆಲ್ಲ ಗೊತ್ತಿರುವಂತ ಹಾಡು, ಧ್ವನಿ ಸೇರಿಸ್ಬೇಕೆಲ್ಲರೂ. ಮೊಬೈಲಲ್ಲಿ ಇರೋ ಸುಖ ನಾ ಬರ್ದಿದ್ ನಿಮಗೆ ಹೆಂಗ್ ಗೊತ್ತಾತ? ನಾ ಹಾಡು ಹೇಳ್ತೇನೆ, ನಾ ಏನ್ ಬಿಡ್ತೇನೆ ಅದನ್ನ ನೀವು ಹೇಳ್ಬೇಕು. ಮೊಬೈಲಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ, ಹಲೋ ಅಂತತಿ, ಹಾಯ್ ಅಂತತಿ, ರಿಂಗ್ ಅಕ್ಕತಿ, ಟಿವ್ ಟಿವ್ ಅಂತತಿ. ನಾ ಏನ್ ಬಿಡ್ತಾನೆ ಅದನ್ನ ನೀವು ಹೇಳ್ರಿ. ಮೊಬೈಲಲ್ಲಿ ಇರೋ ಸುಖ ಹಲೋ ಅಂತತಿ, ರಿಂಗ್ ಅಕ್ಕತಿ. ವಾ ನೋಡ್ರಿ ಹೆಂಗದಾರು ಫಾಸ್ಟಿಗೆ. ಮೊಬೈಲಲ್ಲಿ ಇರೋ ಸುಖ ಹಲೋ ಅಂತತಿ, ರಿಂಗ್ ಅಕ್ಕತಿ. ಮೊಬೈಲು ಬಲಿ ಇದ್ದರೆ ಸ್ವರ್ಗವೇ ನಮ್ಮ ಕಿಸೆಯಲ್ಲಿ. ಮೊಬೈಲಲ್ಲಿ ಇರೋ ಸುಖ ಹಲೋ ಅಂತತಿ, ರಿಂಗ್ ಅಕ್ಕತಿ. ಹೊಸದು ಮೊಬೈಲು ಹೊಸದು, ಮೊದಲಿನ ಲವರು ಕೊಡಿಸಿದ್ದು. ಹೊಸದು ಮೊಬೈಲು ಹೊಸದು, ಮೊದಲಿನ ಲವರು ಕೊಡಿಸಿದ್ದು. ಟಚ್ ಸ್ಕ್ರೀನ್ ಇದ್ದದ್ದು, ಹಂಡ್ರೆಡ್ ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಇದ್ದದ್ದು, ಅದರಲ್ಲಿ ಫೇಸ್ಬುಕ್, ವಾಟ್ಸಪ್, ಟ್ವಿಟರ್ ಎಲ್ಲ ಇದ್ದದ್ದು. ಓ ಮೊಬೈಲ್, ಮೊಬೈಲಲ್ಲಿ ಇರೋ ಸುಖ. ಹಲೋ ಅಂತದಿ, ರಿಂಗ್ ಆಕತಿ. ಏನು ಕರೆಕ್ಟ್ ಹೇಳಿದ್ರೆ ಟ್ಯೂ ಟ್ಯೂ ಅಂತ ಅಂತೇಳಿ. ನೀನೊಂದು ಊರ ಕಾರ್ಯಕ್ರಮ ಮಾಡ್ತಾನೆ, ಒಬ್ಬ ಹುಡುಗಿ ಎದ್ದು ಸ್ವಿಚ್ ಆಫ್ ಆಕತಿ ಅಂತ ಪುಣ್ಯಾತ್ಮ. ಮೊಬೈಲು ಎಷ್ಟು ನಮ್ಮನ್ನ ದಾರಿ ತಪ್ಪಿಸ್ತಂದ್ರೆ ಬಹಳ ವಿಚಿತ್ರ. ಮೊಬೈಲಿಗೂ ಮನುಷ್ಯನಿಗೂ ವ್ಯತ್ಯಾಸ ಇಲ್ಲ ಅಂತ ಹೇಳಿದೆ. ಮೊಬೈಲ್ ಅಂದ್ರೆ ಮಾನವ ಇದ್ದಂಗೆ, ಸಿಮ್ ಅಂದ್ರೆ ಗಂಡ, ಕರೆನ್ಸಿ ಅಂದ್ರೆ ಹೆಂಡತಿ. ಸಿಮ್ ಅಂದ್ರೆ ಗಂಡ, ಕರೆನ್ಸಿ ಅಂದ್ರೆ ಹೆಂಡತಿ, ಕಾಲ್ಸ್ ಅಂದ್ರೆ ಮಕ್ಕಳು. ಔಟ್ ಗೋಯಿಂಗ್ ಕಾಲ್ಸ್ ಅಂದ್ರೆ ಹೆಣ್ಣು ಮಕ್ಕಳು, ಇನ್ಕಮಿಂಗ್ ಕಾಲ್ಸ್ ಅಂದ್ರೆ ಗಂಡು ಮಕ್ಕಳು. ಮಕ್ಕಳು ಇಲ್ಲ ಅಂದ್ರೆ ಮಿಸ್ ಕಾಲ್ ಅವು. ಮೊಬೈಲ್ ಒಳಗೆ ಬಹಳ ಜನ ಮಾತಾಡ್ತೀನಿ ನೋಡ್ರಿ, ಆದ್ರೆ ನಾನು ನೋಡಿದಂತ ಒಂದಷ್ಟು ಜನ ಬಹಳ ಚಂದ ಮಾತಾಡ್ತಾರೆ. ನಾ ಗ್ರಾಮ ಪಂಚಾಯತಿ ಸದಸ್ಯರ ತರಬೇತಿ ಕೊಡ್ತಿದ್ದೆ, ಅವ್ರು ಇಲ್ಲಿದ್ರು, ಅವ್ರಿಗೆ ಹೊಸ ಬಸ್ ಸ್ಟ್ಯಾಂಡ್ ಆಗಿದ್ದ. ಅವನ ಜೊತೆ ಮೊಬೈಲ್ ಒಳಗೆ ಹೆಂಗ್ ಮಾತಾಡಿದ್ರ ಅಂದ್ರೆ, ಹಲೋ ಎಲ್ಲಿದೆ ಹೊಸ ಬಸ್ ಸ್ಟ್ಯಾಂಡ್ ಅದಿ, ಏ ದೌಡ್ ಬಾರಪ್ಪ, ಏ ಕಾರ್ಯಕ್ರಮ ಶುರು ಐತಿ ಓಡ್ ಬಾ, ಊಟದ ವ್ಯವಸ್ಥೆ ಮಾಡ್ಯಾರ ಬಾರು, ಲಘು ಬಾ, ಇಷ್ಟು ಜೋರಾಗಿ ಮಾತಾಡಿದವ. ಮೊಬೈಲ್ ಕೆಳಗಿಟ್ಟು ಮಾತಾಡಿದ್ರೆ ಹೊಸ ಬಸ್ ಸ್ಟ್ಯಾಂಡ್ ಕೇಳ್ತಿದ ಜೋರಾಗಿ ಮಾತಾಡಿದ್ರು. ಏನೊಬ್ಬೊಬ್ರು ಮಾತಾಡ್ತಾರೆ ಅಲ್ಲ, ಆ ಆ ಆ ಹ್ಞೂ ಹ್ಞೂ ಆ ಹ್ಞೂ ಹ್ಞೂ ಆಯ್ತು ಇಲ್ಲ ಆಯ್ತು. ಏನ್ ಮಾತಾಡಿದಂತ ಗೊತ್ತಾಗಿಲ್ಲ ಪುಣ್ಯಾತ್ಮ. ಹಾ ಅಂತಾನ, ಹ್ಞೂ ಅಂತಾನ, ಹ್ಞೂ ಹ್ಞೂ ಅಂತಿರ್ತಾನ. ಏನ್ ನೀವ ಗೆಸ್ ಮಾಡ್ಕೊರಿ ಯಾರು ಮಾತಾಡ್ತಿರ್ಬೋದು ಅಂತ. ಅಲ್ಲ, ಎಲ್ಲಿದೆ? ಇನ್ನು ಮನ್ಯಾಗಿದೆ? ಮತ್ ಪಿಕ್ಚರ್ ಹೋನ್ ಅಂತ ಹೇಳಿದ್ದಲ್ಲ, ಪಿಕ್ಚರ್ ಹೋನ್ ಅಂತ ಹೇಳಿದ್ದಲ್ಲ, ನಿಮ್ಮ ಮಮ್ಮಿ ಅದಾರ? ಎಕ್ಸ್ಟ್ರಾ ಕ್ಲಾಸ್ ಐತೆ ಅಂತ ಹೇಳ್ಬಾ, ಎಕ್ಸ್ಟ್ರಾ ಕ್ಲಾಸ್ ಐತೆ ಅಂತ ಹೇಳ್ಬಾ. ಸುಳ್ಳು ಹೇಳಕ್ ಕಳಿಸ್ಕೊಡ್ಕಣ ಬಾಬಾ. ಒಬ್ಬಾಕೆ ಬಾ, ಮತ್ತೆ ನಿಮ್ಮ ಮಮ್ಮಿ ಕರ್ಕೊಂಬಂದಿದ್ದೆ ಇಡ್ಲೆ ಹಾ ಇಡ್ತಂತ. ಇನ್ನೊಂದು ಗೆಸ್ ಮಾಡ್ಕೊರಿ ಎಲ್ಲಿ ಮಾತಾಡ್ತಿರ್ಬೋದು ಅಂತ. ಹಲೋ, ಏ ಮರ ಎಷ್ಟೊತ್ತಿನ ಫೋನ್ ಮಾಡ್ಕೊಂಡು ಗೊತ್ತಾಗಲ್ಲ, ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಮಾಡ. ಏ ನಾ ಮೀಟಿಂಗ್ ಆಗದ ಈಡಿಗ ಏನ್ ಇಡ್ತೀಯ ನಾನೇ ಇಡ್ಲ, ನೀ ಇಡ್ಲಿಲ್ಲ ಅಂದ್ರೆ ನಾನೇ ಇಡ್ತೇನೆ ನೋಡ್ ಮಾರ. ಆ ಇಡ್ತೆ ಅಂತ.
Toilet toilet ಮಜಾ ಕೇಳ್ರಿ, ಇದು ಕೊಟ್ಟ ನಾಚಿಕೆ ಎಲ್ಲಿ ಬರ್ಬೇಕಂತೇಳಿ. ನನ್ನ ಕಾರ್ಯಕ್ರಮ ಅರ್ಧಕ್ಕರ್ಧ ಬುಕ್ ಆಗಿದ್ದು ಅಲ್ಲೇ ರೀ. ಗಣೇಶ ಚತುರ್ಥಿ ಮೊದಲನೇ ಕಾರ್ಯಕ್ರಮ ಬುಕ್ ಆಗಿದ್ದು ಪೈಖಾನ್ಯಾಗ. ನಾನು ನಾವು ಹೋಗಿ ಕುಂದ್ರದಕ್ಕೆ ಸರ್ ಬಿಜಾಪುರಕ್ಕೆ ಬರ್ಬೇಕ್ರಿ. ಹಾ ಹೊಡೆದೆ ಅಲ್ಲೇ ಅಲ್ಲೇ ಟೈಪ್. ಆಗಲೇ ಸರ್ ಹೇಳತ್ತಿದ್ರು ಗುರು ಸರ್, ಅದಿಲ್ದ ಬರೋದೇ ಇಲ್ಲ ಅಂತೇಳಿ. ಮೊದಲು ತಂಬಾಕ ತಿಕ್ಕದ ಇದಕ್ ಬರ್ತಿರ್ಕಿಲ್ಲ, ಚಾ ಕುಡಿದ ಇದಕ್ ಬರ್ತಿರ್ಕಿಲ್ಲ. ಇವತ್ತು ಮೊಬೈಲ್ ನೋಡ್ಲಿಲ್ಲ ಅಂದ್ರೆ ಬರವಲ್ದು. ಮಜಾ ಅಂದ್ರೆ ಬೇಜಾರು ಮಾಡ್ಕೋಬೇಡ್ರಿ, ಎಂಥದ್ದು ಹೇಳಕತ್ತಿಪ್ಪ ಅಂತೇಳಿ. ರಿಯಲ್ ನಡೆದ ಘಟನೆ ಹೇಳ್ತೇನೆ ನಿಮಗೆ. ನಾನು ಹಿಂದೆ ಅಡಿಗೆ ಮಾಡತ್ತಿದ್ಲು, ನಾ ಆಕಿಗೆ ಹೆಲ್ಪ್ ಮಾಡತ್ತಿದ್ದೆ. ಗೂಡಿನೊಳಗೆ ಮೊಬೈಲ್ ಇಟ್ಟಿದ್ವಿ. ಆಕೇನೋ ತರಕಂತ ಹೊರಗೆ ಬಂದು ನಾ ಪೈಖಾನೆಗೆ ಹೋದೆ. ನಾ ಹೋಗಿ ಟಾಯ್ಲೆಟ್ನಾಗ ಕುಂತಾನೆ, ಫೋನ್ ರಿಂಗ್ ಆಗಿಬಿಟ್ಟೈತಿ. ನಾನು ಹಿಂದೆ ವಾಪಸ್ ಬಂದಾಳ, ಫೋನ್ ತೊಗೊಂಡಾಳ. ಹಲೋ ರೀ ಅಂದ, ಅಣ್ಣಾರ ಎಲ್ಲದಾರೆ ಅಂದ. ಅಡಿಗೆ ಮನ್ಯಾಗ ಅದಾನ್ರಿ ಅಂದ್ಬಿಟ್ಟ. ಅವ್ರ ಕೈಯಾಗ ಕೊಡ್ರಿ ಅಂದ. ಅಡಿಗೆ ಮನೆಗೆ ಬಂದಾಳ, ನಾ ಅಡಿಗೆ ಮನ್ಯಾಗಿಲ್ಲ. ಹಿತ್ಲಕ್ ಬಂದ್ ರೀ ಅಂದ. ಆ ಅಂದೆ. ಎಲ್ಲಿ ಕುಂತಿರ ತಗೋರಂದ ಕಿಟಕಿಯಾಗ ಹಚ್ಚಿ ಕೊಟ್ಲು. ಕಿಟಕಿಯಾಗ ಹಚ್ಚಿ ಕೊಡುವಾಗ ಹೇಳಿದ್ಲು, ರೀ ಅಡಿಗೆ ಮನ್ಯಾಗ ಅದ್ರ ಅಂತ ಹೇಳಿ ನೋಡ್ರಿ ಅಂದ್ಬಿಟ್ಲು. ಈಗ ನಾವು ಅಡಿಗೆ ಮನ್ಯಾಗ ಅದಂತ ಮ್ಯಾನೇಜ್ ಮಾಡ್ಬೇಕು. ಫೋನ್ ತಗೊಂಡೆ, ಹಾ ಹಲೋ ಹೇಳಪ್ಪ ಅಂದೆ. ಅಣ್ಣ ಎಲ್ಲಿದ್ದೀರಿ ಅಂದ. ಅಡಿಗೆ ಮನೆ ಒಳಗ ಅಡಿಗೆ ಮಾಡಕ ನನ್ನ ಹೆಂಡತಿಗೆ ಹೆಲ್ಪ್ ಮಾಡತ್ತಾನೆ ಅಂದೆ. ಅಣ್ಣ ನೀ ಅಡಿಗೆ ಮನ್ಯಾಗಿದೆ ಅಂತ ಗೊತ್ತಾತ್ ನನಗಂದ. ನಾ ಅಡಿಗೆ ಮನ್ಯಾಗ ಅಂತ ನಿನಗೇನ್ ಗೊತ್ತಾತಲ್ಲ ಅಂದೆ. ಏ ಒಗ್ಗರಣೆ ವಾಸನೆ ಬರತ್ತಲ್ಲ ಅಂದ. ನಾಂದೆ, ಮೊಬೈಲ್ನಾಗ ವಾಸನೆ ಬರ್ತತೇನ್ಲೇ ಅಂದೆ. ಮತ್ ಮಿಕ್ಸಿ ಸೌಂಡ್ ಬರಕತ್ತಲ್ಲ ಅಂದ. ನಾಂದೆ ಹೌದಲೇ ಅಪ್ಪ, ಒಗ್ಗರಣೆನೂ ಹಾಕಕತ್ತೀವಿ, ಮಿಕ್ಸಿನೂ ಆನ್ ಮಾಡೀವಿ, ಏನಿಲ್ಲ ಈಗ ಅಂದೆ. ಅಣ್ಣ ಅರ್ಜೆಂಟ್ ಶೂಟಿಂಗ್ ಐತಿ, ನಿಂದ ಸೀನ್ ಐತಿ, ಜಲ್ದಿ ಬರ್ಬೇಕಂತ ಅಂದ. ಆಯ್ತಪ್ಪ ಬರ್ತಂತ ಬಂದ್. ಅಣ್ಣ ಸ್ಪೆಷಲ್ ಅಡಿಗೆ ಮಾಡಕತ್ತೀರಿ ಅಂದ ಪುಣ್ಯಾತ್ಮ. ನಾ ಇಲ್ಲ ಅನ್ಬೇಕಾಗಿತ್ತು. ಹೂಣಪ್ಪ ಸ್ಪೆಷಲ್ ಅಡಿಗೆ ಮಾಡಕತ್ತೀವಿ ಅಂದೆ. ಅಣ್ಣ ತಪ್ಪು ತಿಳ್ಕೊಬೇಡ ಅಂದ. ಏನಲ್ಲ ಅಂದೆ. ಬರತ್ತ ಒಂದ್ ಸ್ವಲ್ಪ ಡಬ್ಬೆ ಕಟ್ಕೊಂಡು ಬಾ ಅಂದ. ಅವತ್ತ ಕೊನೆದ್ ನಾ ಫೋನ್ ಸುಳ್ಳು ಹೇಳಿದ್, ಇವತ್ತಿನವರೆಗೆ ಫೋನ್ ಸುಳ್ಳು ಹೇಳಿಲ್ಲ. ಈ ಫೋನ್ ಬಂದಾಗಿಂದ ಎಷ್ಟು ಸುಳ್ಳು ಹೇಳಕತ್ತೇವೆ ಅಂದ್ರ ಎಷ್ಟೋ ಮನಿತನ ಹೊಡೆದಾವ, ಗೆಳೆತನ ಹೊಡೆದಾವ, ಲವರ್ಸ್ಗಳು ಮುಖ ಆ ಕಡೆ ಈ ಕಡೆ ಆಗ್ಯಾವ ಸುಳ್ಳು ಹೇಳೋದ್ರಿಂದ. ಇಲ್ಲೇ ಕಾಣ್ತಿರ್ತಾರ, ದಿಲ್ಯಾಗ ಅದನ್ನೇ ಅಂತ ಹೇಳೋ ಮಂದಿ ಐತಿ. ವಿಶೇಷವಾಗಿ ನಮ್ಮ ಹೆಣ್ಮಕ್ಳು ಬಹಳ ಚಂದ ಮಾತಾಡ್ತಾರೆ. ನಾ ಗ್ರಾಮ ಪಂಚಾಯತಿ ಸದಸ್ಯರ ತರಬೇತಿ ಕೊಡ್ತಿದ್ದೆ. ವಸ್ತಿ ಉಳಿದು ಬಂದಿತ್ತು. ಅಜ್ಜಿ ಮನೆಗೆ ಫೋನ್ ಮಾಡಿದ್ಲು. ಗಂಡ ಹೊರಗೆ ಹೋಗಿದ್ದ, ಮಗ ಫೋನ್ ಎತ್ತಿದ. ಮಗನ ಜೊತೆ ಅಜ್ಜಿ ಹೆಂಗ್ ಮಾತಾಡಿಳು?
ಹಲೋ ಬಸವನ ಬಸವನ ನಿಮ್ಮ ಮಾತಾಡದ ಯಪ್ಪ, ನಾ ರಾತ್ರಿ ಇಲ್ಲ ಇರ್ತಾನೆ, ನಿಮ್ಮ ಅಪ್ಪ ಜೊತೆ ಅಡ್ಜಸ್ಟ್ ಮಾಡ್ಕೊಂತೇನ? ಹಾ, ಅಡ್ಜಸ್ಟ್ ಮಾಡ್ಕೊಂತೇನ? ಹಾ ಯಪ್ಪ, ಎಮ್ಮೆ ಹಿಡ್ಕೊಂಡು ಮಕ್ಕೋರಿ, ಎಮ್ಮೆ ಕರ ಬಂದಿಲ್ಲ, ನಿಮ್ಮ ಅಪ್ಪಗೆ ಹುಡ್ಕೊಂಡ್ ಬಾ ಅಂತೇನ? ಹಾ ಹಾ, ಹಾಲು ತೆಗೆದು ಕಪಾಟ್ನಾಗಿರ ಯಪ್ಪ. ಹಾ, ಊಟ ಮಕ್ಕೋರಿ. ಹಾ, ಅಗಳಿ ಅಗಳಿ ಹಾಕೊಂಡ್ ಮಕ್ಕೋರಿ. ಹಾ, ಇಡ್ಲ ಇಡ್ಲ ಆಯ್ತಲ್ಲ.
ಇದು ಈ ಕಡೆಯಿಂದ ಮಾತಾಡೋದು ಹಚ್ಚಿರಿ. ಒಬ್ಬ ಅಜ್ಜಿಗೆ ಆ ಕಡೆಯಿಂದ ಫೋನ್ ಬಂದಿತ್ತು. ಆ ಅಜ್ಜಿ ಬಹಳ ಚಂದ ಮಾತಾಡಿದ್ರು. ಹೆಂಗಂತ?
ಹಲೋ, ಹಾ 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 ಹಾ. ನಿನಗೆಲ್ಲ ಐತಲ್ಲ? ಹಾ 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 ಹಾ. ಇಲ್ಲ.
ಇನ್ನು ನಮ್ಮ ಫ್ರೆಂಡ್ ಒಬ್ರು ಪೊಲೀಸ್ ಅದಾರಿ. ಅವ್ರನ್ನೆಲ್ಲ ಮುನ್ಗುಡಿ ಜಾತ್ರೆ ಡ್ಯೂಟಿ ಹಾಕ್ಬಿಟ್ರಿ. ತಿಂಗಳಾನ್ಗಟ್ಲೆ ಜಾತ್ರೆ ಶಬ್ದ, ಜಾತ್ರೆ ಶಬ್ದ ಕೇಳಿ ಕೇಳಿ ಅದ ಗುಂಗಿಡ್ದು ಬಿಡುತ್ತ. ನಾ ಫೋನ್ ಮಾಡಿದ ತಕ್ಷಣ ಶುರು ಮಾಡ್ಬಿಟ್ಟ. ಹೆಂಗಂತೆ?
ರಕ್ಷಾ.
ಹಲೋ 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 ಸಾಹೇಬ್ರ, ನಾ ಈ ಕಡೆಯಿಂದ ಪೊಲೀಸ್ ಮಾತಾಡಿದ್ರಿ ಸಾಹೇಬ್ರ.
ಈಶಾ.
ಹಲೋ ಹಲೋ ಹಲೋ, ನಾವ್ ನಾಳೆ ಮುಂಜಾನೆ ಬರ್ತೇವ್ರಿ ಸಾಹೇಬ್ರ.
ಈಶಾ.
ಹಲೋ ಹಲೋ. ನಾ ಗಪ್ಪನ ಫೋನ್ ಇಟ್ಬಿಟ್ಟೆ. ಮತ್ ನನ್ನ ಹೆಸರು ತಗೊಂಡು ಉಧಾ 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 ಮಲ್ಲಪ್ಪ ನಿನ್ನ ಹಾಲಕ್ಕೋದ ಉದ ಅಂದ್ರೆ ಏನ್ ಮಾಡ್ಲಿ?
ಹೆಸರು, ನೇಮ್ ನೇಮ್ ಹೆಸರು ಈಶಾ. ಈಶಾ.